Hi everyone, welcome back to Suma V Vlogs Kannada. ಇವತ್ತು ನಾನು ಮಟಮಾರಿ ಜಾತ್ರೆಯಲ್ಲಿ ಯಾವ್ಯಾವ ಐಟಮ್ಸ್ ತೊಗೊಂಡಿದ್ದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ ಆಯಿತಾ.
ಇವತ್ತು ನಾನು ಜಾತ್ರೆಯಲ್ಲಿ ಮಕ್ಕಳಿಗೆ ಮತ್ತು ಮನೆಗೆ ಏನೇನು ಬೇಕೋ ಐಟಮ್ಸ್ ಎಲ್ಲ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ನೋಡಿ. ಇಷ್ಟ ಆದರೆ please like, share and comment ಮಾಡಿ ಆಯಿತಾ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಎನಿಮಲ್ಸ್ದು ತೊಗೊಂಡಿದ್ದಾನೆ ನನ್ನ ಮಗ. ಇದು 100 ರುಪೀಸು ಅಷ್ಟೇ, ವರ್ತ್ ಅನ್ನಿಸ್ತು ನನಗೆ. 100 ರುಪೀಸ್ಗೆ ಎನಿಮಲ್ಸು 12 ಬಂದಿದೆ. ಚೆನ್ನಾಗಿದೆ, ಐಟಮ್ಸ್ ಎಲ್ಲ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಏನು ತೊಗೊಂಡಿದ್ದೀನಿಪ್ಪ ಅಂತಂದರೆ ಮಗಳಿಗೆ ಕಿಚನ್ ಪ್ರಾಡಕ್ಟ್ಸ್ ತೊಗೊಂಡಿದ್ದಾಳೆ, ತುಂಬ ಚೆನ್ನಾಗಿದೆ. ಇದು ಕೂಡ 100 ರುಪೀಸು, ವರ್ತ್ ಅನ್ನಿಸ್ತು ನನಗೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ಕೂಡ. ನನ್ನ ಮಗ ಇಲ್ಲಿ ಕಾರ್ಸ್ ತೊಗೊಂಡಿದ್ದಾನೆ, ಇದು ಕೂಡ 100 ರುಪೀಸು, ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. ಇದು ಹೊರಗಡೆ ತೊಗೊಂಡ್ರೆ 15 ರುಪೀಸ್ ಒನ್ನು, ಇದು 100 ರುಪೀಸ್ ಬಿದ್ದಿದೆ ಇವಾಗ. ಇದು 9 ಪೀಸಸ್ ಇದೆ, 100 ರುಪೀಸು, ವರ್ತ್ ಅನ್ನಿಸ್ತು ನನಗೆ. ಹೊರಗಡೆ ಇವಾಗ ನಾವು 15 ರುಪೀಸ್ ಕೊಟ್ಟು ಒಂದು ತೊಗೊಳೋದಕ್ಕಿಂತ 100 ರುಪೀಸ್ ಕೊಟ್ಟು 9 ತೊಗೊಳೋದು ಬೆಟರ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನನ್ನ ಮಗ ಇದು ತೊಗೊಂಡ. ಎನಿಮಲ್ಸು ಮತ್ತು ಕಾರ್ಸು ನನ್ನ ಮಗ ತೊಗೊಂಡಿದ್ದು. ಕಿಚನ್ ಪ್ರಾಡಕ್ಟ್ಸ್ ಎಲ್ಲ ನನ್ನ ಮಗಳು ತೊಗೊಂಡಿದ್ದು. ಇವಾಗ ಟ್ರೆಂಡಿಂಗ್ನಲ್ಲಿದೆಯಲ್ಲ ಇದು, ಇದು ಕೂಡ ತೊಗೊಂಡ್ರು. ಇದು ನನ್ನ ಮಗ ತೊಗೊಂಡ, ಇದು ನನ್ನ ಮಗಳು ತೊಗೊಂಡ್ಲು. ಇವೆರಡು ಸೇರಿಸಿ 400 rupees, 200 rupees one piece. But ಆನ್ಲೈನಲ್ಲಿ ತೊಗೊಂಡ್ರೆ 400 ರುಪೀಸು, 450 ರುಪೀಸು ಇದೆ. ವರ್ತ್ ಅನ್ನಿಸ್ತು ನನಗೆ. ಜಾತ್ರೆಯಲ್ಲಿ ಶಾಪಿಂಗ್ ಮಾಡೋದು ಬೆಟರು. ಮತ್ತು ನನ್ನ ಮಗಳು ಈ ಸನ್ ಗ್ಲಾಸ್ ಕೂಡ ತೊಗೊಂಡ್ಲು. ಇದು ಅವರು 80 ರುಪೀಸ್ ಹೇಳಿದರು, ನಾನು 50 ರುಪೀಸ್ ಕೊಟ್ಟು ತೊಗೊಂಡೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ ಚೆನ್ನಾಗಿ ಕಾಣುತ್ತೆ ಇದು, ಸೊ ಹಂಗಾಗಿ ತೊಗೊಂಡೆ ನಾನು. ತುಂಬ ಚೆನ್ನಾಗಿದೆ. ಜಾತ್ರೆಯಲ್ಲಿ ಶಾಪಿಂಗ್ ಮಾಡಿ ಅಂತಲೇ ನಾನು ಹೇಳೋದು, ಯಾಕಂದರೆ ಜಾಸ್ತಿ ಏನು ಕಾಸ್ಟ್ಲಿ ಏನು ಇರಲ್ಲ, ಚೀಪ್ ರೇಟಲ್ಲೇ ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್ಸ್ ಕೂಡ. ಹಾಗಾಗಿ ಜಾತ್ರೆಯಲ್ಲೇ ಎಲ್ಲ ತೊಗೊಳ್ಳಿ. ಮತ್ತು ಇದು ಕೂಡ ಏರ್ ಬ್ಯಾಂಡ್ ತೊಗೊಂಡ್ಲು. ಇದು 30 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಕ್ವಾಲಿಟಿನೂ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು.
ಮತ್ತು ಇದು 10 ರುಪೀಸು. ತುಂಬ ಚೆನ್ನಾಗಿದೆ, ಸಣ್ಣ ಸಣ್ಣದಾಗಿ ಕ್ಲಿಪ್ಸ್ ಇದೆ, ತುಂಬ ಚೆನ್ನಾಗಿದೆ. ಇದು ಕೂಡ ನೋಡ್ತಾ ಇರ್ಬೋದು, ಸಣ್ಣ ಕ್ಲಿಪ್ಪು ಬಂದಿದೆ. ಮತ್ತು ಇಲ್ಲಿ 5 ಹೇರ್ ಬ್ಯಾಂಡ್ ಕೂಡ ಇದೆ, ಜಡೆಗುಂಡು ಅಂತ ಹೇಳ್ತಾರಲ್ವ, ಅದು ಕೂಡ ಬಂದಿದೆ 5. ಇದು ಕೂಡ 4 ಬಂದಿದೆ, 10 ರುಪೀಸ್ ಇದು. ತುಂಬ ಚೆನ್ನಾಗಿದ್ದಾವೆ. ಇಲ್ಲಿ ನಾನು 2 ಕಚೀಫ್ ತೊಗೊಂಡೆ, 10 ರುಪೀಸ್ 1 ಅಂತೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. 2 ತೊಗೊಂಡೆ ನಾನು 20 ರುಪೀಸ್ ಕೊಟ್ಬಿಟ್ಟು, ತುಂಬ ಚೆನ್ನಾಗಿದೆ. ಇದು ಹೇರ್ ಕ್ಲಿಪ್ಸು ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ 10 ರುಪೀಸ್ ಅಷ್ಟೇ, ತುಂಬ ಚೆನ್ನಾಗಿದೆ. ಇದು ಸ್ಟಿಕ್ಕರ್ ತೊಗೊಂಡೆ ನಾನು ಒಂದು ಪ್ಯಾಕ್ ಅಷ್ಟೇ, ಚೆನ್ನಾಗಿದೆ. ಇದು ಕೂಡ 10 ರುಪೀಸು. ಮತ್ತು ಇದು ಕೂಡ ತೊಗೊಂಡೆ ಬ್ರೇಸ್ಲೈಟು, ಇದು ಕೂಡ 10 ರುಪೀಸ್ ಅಷ್ಟೇ. ಇದಕ್ಕೂ ಇದಕ್ಕೂ ಮ್ಯಾಚ್ ಆಗುತ್ತೆ ಅಲ್ವಾ, ಚೆನ್ನಾಗಿ ಕಾಣುತ್ತೆ ಅಂತೇಳಿ ತೊಗೊಂಡೆ. ಒಂದಕ್ಕೆ ಸ್ಟೋನ್ ಇದೆ, ಒಂದಕ್ಕೆ ಸ್ಟೋನ್ ಇಲ್ಲ, ಆ ಥರ ಇದೆ ಇದು, ಚೆನ್ನಾಗಿದೆ. ಮತ್ತು ಸ್ಯಾರಿ ಪಿನ್ ತೊಗೊಂಡೆ, ಇದು 5 ರುಪೀಸು 1, ಇವೆರಡಕ್ಕೂ 10 ರುಪೀಸ್ ಕೊಟ್ಟೆ. ಮತ್ತು ಇದು ಕ್ಲಿಪ್ಸು ಕೂಡ 10 ರುಪೀಸು, 3 ಇದೆ ಇದು. ಮಕ್ಕಳಿಗೆ ತುಂಬ ಚೆನ್ನಾಗಿರುತ್ತೆ. ಇದು ಕೂಡ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ ರೀ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಹಾಗಾಗಿ ನಾನು ಇದಕ್ಕೆ 200 ರುಪೀಸ್ ಕೊಟ್ಟು ತೊಗೊಂಡೆ. ವರ್ತ್ ಅಂತ ಅನ್ನಿಸ್ತು ನನಗೆ 200, ಹಾಗಾಗಿ ತೊಗೊಂಡೆ ನಾನು. ಇಲ್ಲಿ ನೋಡ್ತಾ ಇರ್ಬೋದು, ಇದು 9 ಕ್ಲಿಪ್ಸ್ ಇದೆ. ಈ 9 ಕ್ಲಿಪ್ಸ್ಗೆ 10 ರುಪೀಸು. ತುಂಬ ಚೆನ್ನಾಗಿದೆ ಅಲ್ಲ, ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ನನಗಂತೂ ತುಂಬ ಇಷ್ಟ ಈ ಥರ ಕ್ಲಿಪ್ಸ್ ಎಲ್ಲ ತಗೊಳಕ್ಕೆ ಮಕ್ಕಳಿಗೆ. ಹೆಣ್ಮಕ್ಳಿದ್ರಂತೂ ಸಣ್ಣ ಮಕ್ಕಳು ಏನು ತೊಗೊಂಡ್ರೂ ಕಡಿಮೆನೇ ಅನಿಸುತ್ತೆ ನನಗೆ. ತುಂಬ ಚೆನ್ನಾಗಿರುತ್ತೆ ಜಾತ್ರೆಯಲ್ಲಿ ಮಕ್ಕಳಿಗೆ ತೊಗೊಳಕ್ಕೆ. ಮತ್ತು ನೋಡ್ತಾ ಇರ್ಬೋದು, 2 ಕ್ಲಿಪ್ಸ್ ತೊಗೊಂಡೆ ನಾನು ನನಗೆ ಅಂತ. ಬಟರ್ಫ್ಲೈ ಶೇಪ್ ಇದೆ ಇದು, ಚೆನ್ನಾಗಿದೆ ಅಲ್ವಾ. ಇದು 5 ರುಪೀಸ್ 1, 10 ರುಪೀಸು 2. 2 ತೊಗೊಂಡೆ ನಾನು 10 ರುಪೀಸ್ ಕೊಟ್ಬಿಟ್ಟು.
ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿದೆ ಅಲ್ವಾ ಬ್ಯಾಂಗಲ್ಲು. ಇದು 4ಗೆ 100 ರುಪೀಸು. ಚೆನ್ನಾಗಿದೆ. ನನಗೆ ಕಲರ್ ಕಲರ್ ಇದೆ ಅಲ್ವಾ, green and pink, golden colour stone ತುಂಬ ಇಷ್ಟ ಆಯಿತು, ಹಾಗಾಗಿ ತೊಗೊಂಡೆ ನಾನು. ಇದು 100 ರುಪೀಸು ನನ್ನ ಮಗಳಿಗೆ ಅಂತೇಳಿ ತೊಗೊಂಡಿದ್ದು ಬ್ಯಾಂಗಲ್ಸು. ಇದು ಕೂಡ ನೋಡ್ತಾ ಇರ್ಬೋದು, ಬ್ಯಾಂಗಲ್ಸು 4 ಇದೆ. ಇದು ಕೂಡ 100 ರುಪೀಸು. ಇದು ನನಗಂತೇಳಿ ನಾನು ತೊಗೊಂಡಿದ್ದು. ಇದು ನೋಡ್ತಾ ಇರ್ಬೋದು ಬ್ಯಾಂಗಲ್ಸು. ಇದು 3-4 ಕಲರ್ ಇದೆ ಬ್ಯಾಂಗಲು, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಾನು ಇದು 100 ರುಪೀಸ್ ಕೊಟ್ಟು 1 ಡಜನ್ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಅಲ್ವಾ, ಕಲರ್ ಕಲರ್ ಇದೆ. ಎಲ್ಲ ಸ್ಯಾರಿಗೂ ಡ್ರೆಸ್ಗೂ ಮ್ಯಾಚ್ ಆಗುತ್ತೆ. ಡ್ರೆಸ್ಗೂ ಅಷ್ಟು ಚೆನ್ನಾಗಿರಲ್ಲ, ಬಟ್ ಸ್ಯಾರಿಗಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ ಸ್ಯಾರೀಸ್ಗೂ ವೇರ್ ಮಾಡ್ಬೋದು, ಹಾಕ್ಕೊಳ್ಬೋದು ಅಲ್ವಾ, ಚೆನ್ನಾಗಿದೆ.
ಇದಿಷ್ಟು ನನಗೆ ಮತ್ತು ಮಕ್ಕಳಿಗೆ ತೊಗೊಂಡಿದ್ದು. ಮತ್ತು ಬೇರೆ ಮನೆಗೆ ಏನೇನು ಬೇಕೋ ಪ್ರಾಡಕ್ಟ್ಸು ತೋರಿಸ್ತೀನಿ ನೋಡಿ.
ಇದು ಹೋಳಿಗೆ ಶೀಟು ಸ್ಟೀಲ್ ಥರ ಇದೆ, ಇದು ಚೆನ್ನಾಗಿದೆ. ಇದು 100 ರುಪೀಸ್ ಕೊಟ್ಟು ತೊಗೊಂಡೆ ಇದನ್ನು. ಅವರು 300 ರುಪೀಸ್ ಹೇಳಿದರು, ಇನ್ನೊಬ್ಬರು ಯಾರೋ ತೊಗೊಂಡ್ರು, ಹಾಗಾಗಿ 100 ರುಪೀಸ್ ಇಬ್ರಿಗೂ ಒಂದೊಂದು ಕೊಟ್ಟರು. ಮತ್ತು ಈ ಕಬ್ಬಿಣದ ಹಂಚು ಇದು ಕೊಟ್ಟರು 300 ರುಪೀಸ್ಗೆ. ಇದು ಕೂಡ 500 ರುಪೀಸ್ ಹೇಳಿದರು. ಇದು ಹೋಳಿಗೆ ಮಾಡೋಕ್ಕೆ ಮತ್ತು ದೋಸೆ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಹ್ಯಾಂಗಿಂಗ್ ಮಾಡೋಕ್ಕೂ ಕೊಟ್ಟಿದ್ದಾರೆ. ಮತ್ತು ಈ ಕುಟಾಣಿ ಕೂಡ ತೊಗೊಂಡೆ. ಇದು ಕೂಡ 200 ರುಪೀಸು. ಅವ್ರು ಹೇಳಿದ್ದು 400 ರುಪೀಸ್ ಹೇಳಿದರು, ನನಗೆ 200 ರುಪೀಸ್ಗೆ ಕೊಟ್ಟರು. ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಭಾರ ಇದೆ ಇದು. ನಾನು ಇಲ್ಲಿ ರಾಯಚೂರಲ್ಲಿ ಕೇಳಿದ್ದೆ, ಅವರು 500 ರುಪೀಸ್ ಹೇಳಿದರು. 400 ರುಪೀಸಿಗೆ ಕೇಳಿದ್ರು, ಅವರು ಕೊಟ್ಟಿರಲಿಲ್ಲ. ಇದಕ್ಕಿಂತ ಚಿಕ್ಕದಾಗಿತ್ತದು, ಇದು ಸ್ವಲ್ಪ ದೊಡ್ಡ ಇದೆ. ಆದರೂ ಕೂಡ ನನಗೆ 200 ರುಪೀಸ್ಗೆ ಕೊಟ್ಟರು. ನನಗೆ ತುಂಬ ಇಷ್ಟ ಆಯಿತು ಈ ಪ್ರಾಡಕ್ಟ್ಸು. ಅದಾದಮೇಲೆ ಈ ಗಂಟೆ, ಇದು 400 ಗ್ರಾಮ್ಸ್ ಇದೆ ಅಂತೆ. ಇದು ಕೂಡ 400 ರುಪೀಸು. ಅವ್ರು ಹೇಳಿದ್ದು 500 ರುಪೀಸ್ ಹೇಳಿದರು, 400 ರುಪೀಸ್ಗೆ ಕೊಟ್ಟರು. ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಮತ್ತು ಈ ಕಡಾಯಿ ಕೂಡ ತೊಗೊಂಡೆ. ಇದು ಕೂಡ ಕಬ್ಬಿಣದ್ದು. ಇದು ಅವರು 500 ರುಪೀಸ್ ಹೇಳಿದರು, ನನಗೆ 400 ರುಪೀಸ್ಗೆ ಕೊಟ್ಟರು. ಸ್ವಲ್ಪ ದೊಡ್ಡದಿದೆ. ನಮ್ಮ ಮನೇಲಿ ಒಗ್ಗರಣೆ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಉತ್ತರ ಕರ್ನಾಟಕದ ಕಡೆ, ನಮ್ಮ ರಾಯಚೂರು ಸೈಡ್ ಜಾಸ್ತಿನೇ ನಾವು ಒಗ್ಗರಣೆ ಮಾಡೋದು. ಹಾಗಾಗಿ ಒಗ್ಗರಣೆಗೆ ಇದು ಕರೆಕ್ಟ್ ಆಗುತ್ತೆ ಅಂತೇಳಿ ತೊಗೊಂಡ್ವಿ ನಾವು. ಇದು 400 ರುಪೀಸು, ಅವ್ರು ಹೇಳಿದ್ದು 500 ರುಪೀಸು. ಇಷ್ಟು ನಾವು ಮನೆಗೆ ತೊಗೊಂಡಿರೋಂಥದ್ದು.
ನೋಡಿದ್ರಲ್ವಾ ಫ್ರೆಂಡ್ಸ್ ಎಲ್ಲರೂ, ನಾನು ಜಾತ್ರೆಯಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ. ನಿಮಗೆ ಯಾವ ಐಟಮ್ಸ್ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ವರ್ತಾ ಹೌದಾ ಅಲ್ವಾ ಅಂತಲೂ ಕೂಡ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like, share and comment ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅಲ್ಲಿವರೆಗೂ take care and bye bye.